ನ್ಯೂಸು ಬ್ಯಾಡ್ ನ್ಯೂಸು ಅಂತ ಏನಿಲ್ಲ. ಅಲ್ಲಿ ಅವರಿಗೆ ಜಸ್ಟಿಸ್ ಕುನ್ಹಾ ಅವರ ವರದಿ ಪ್ರಕಾರ ಅವ್ರು ಏನೆಲ್ಲ ಕಂಪ್ಲೈ ಮಾಡಿದ್ದಾರೆ ಅಂತ ನೋಡ್ತೇವೆ. ಈಗಾಗಲೇ ನಾನು ಅದಕ್ಕಾಗಿ ಒಂದು ಕಮಿಟಿಯನ್ನೇ ಸೆಟಪ್ ಮಾಡಿದ್ದೆ. ಮಾನ್ಯ ಮಹೇಶ್ವರರಾವ್ ಅವರು, ನಮ್ಮ BBMP commissioner ಅವರು, ನಮ್ಮ ಪೊಲೀಸ್ ಕಮಿಷನರು ಎಲ್ಲರೂ ಕೂಡ ನಾಳೆ ಚರ್ಚೆ ಮಾಡ್ತೀವಿ. ಅದೆಲ್ಲವನ್ನು ಚರ್ಚೆ ಮಾಡಿ ಒಂದು short term, long term, medium term ಅಂತ ಹೇಳಿ ಏನೋ ಮಾಡಿದ್ದಾರೆ. ಯಾಕೆಂದರೆ ನಾವು ಇಮಿಡಿಯೇಟಾಗಿ ನೀವೆಲ್ಲವನ್ನು ಮಾಡಿದರೆ ಮಾಡೋದಕ್ಕೂ ಅವ್ರಿಗೂ ಕಷ್ಟ ಆಗ್ಬೋದು. ಇಮಿಡಿಯೇಟಾಗಿ ಶಾರ್ಟ್ ಟರ್ಮ್ ಏನು ಕಂಪ್ಲೈ ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ಅವರು ವರದಿ ಕೊಡ್ತಾರೆ. ನಮ್ಮವರು ಕೂಡ ಈಗಾಗಲೇ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, 2 ಸಾರಿ ಮಾಡಿದ್ದಾರೆ. ಸೊ ಅವರ ವರದಿನೂ ಬರುತ್ತೆ, ಚರ್ಚೆ ಮಾಡ್ತೀವಿ.
ಸಮಾಧಾನ ಆದ್ರೆ
ಯಾವುದು ಸಮಾಧಾನ ಆದರೆ ಅಲೋ ಮಾಡ್ತೀವಿ, ಇಲ್ಲದೆ ಇದ್ರೆ ಮಾಡಲ್ಲ.
ರೀಪೋಸ್ಟಿಂಗ್ ಆಗ್ತಿದ್ದಾರೆ ಸರ್. ಕಾಲ್ತುಳಿತದಲ್ಲಿ ಸಸ್ಪೆಂಡ್ ಆಗಿದ್ರಲ್ಲ ಅಧಿಕಾರಿಗಳು, ರೀಪೋಸ್ಟಿಂಗ್ ಆಗ್ತಿದ್ದಾರೆ.
ಅವೆಲ್ಲ ಆಗ್ತಾ ಇದೆ, ಅವೆಲ್ಲ ಆಗ್ತಾ ಇದೆ.
ಶೇಖರ್ ಅವ್ರಿಗೆ DCP, ದಾವಣಗೆರೆ SP ಮಾಡಿದ್ದಾರೆ.
ಈಗ ನಾರ್ಮಲ್ಲಿಗೆ ಬಂದಿದೆ ಎಲ್ಲ. ಎಲ್ಲ ಅವ್ರನ್ನ ರೀಇನ್ಸ್ಟೇಟ್ ಮಾಡಿ ಅವರಿಗೇನು ಪನಿಷ್ಮೆಂಟು ಮತ್ತೊಂದು ಕೊಡಬೇಕಾಗಿದೆ, ಎನ್ಕ್ವೈರಿಗಳು ಅದೆಲ್ಲ ಕನ್ಫರ್ಮ್ ಆಗುತ್ತೆ. ಆದರೆ ಅವ್ರನ್ನ ಅಷ್ಟು ಜನನ ಆಚೆ ಇಟ್ಟು ಸೀನಿಯರ್ ಆಫೀಸರ್ಸನ್ನ ಸಾಧ್ಯ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ರೀಇನ್ಸ್ಟೇಟ್ ಮಾಡಿದ್ದಾರೆ. ಅದ್ರ ಮೇಲೆ.